ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಭಾಳ ಖುಷಿಯಾಗಿದ್ದೀನಿ, ಸಖತ್ ಜೋಶಲ್ಲಿದ್ದೀನಿ. ಈಗ್ಲಿಂತ ನಿನ್ನೆ ರಾತ್ರಿ ಫುಲ್ ಎಕ್ಸೈಟ್ಮೆಂಟ್ ಜೋಶಲ್ಲಿದೆ. ಯಾಕೆ ಗೊತ್ತಾ? ಗೊತ್ತಿರಬೇಕು ನಿಮಗೆ, ಗೊತ್ತಿರಬೇಕು. ಯಾಕೆ ಅಂದರೆ ನಿನ್ನೆ ನಮ್ಮ ಹೆಮ್ಮೆಯ ವೀರ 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 ವನಿತೆಯರು, ವೀರ ಹೆಣ್ಣು ಮಕ್ಕಳು, ವೀರ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು, ಹದಿನೆಂಟು ಇಪ್ಪತ್ತು ವರ್ಷದ ತರುಣಿಯರು ಇತಿಹಾಸ ಸೃಷ್ಟಿಸಿದ್ದಾರೆ. ಅದರಲ್ಲೂ ಜೆಮಿಮಾ ರೋಡ್ರಿಗ್ಸ್ ಅನ್ನುವ ಕ್ರಿಶ್ಚಿಯನ್ ಸಮುದಾಯದ ಹೆಣ್ಮಗಳು. ಯಾಕೆ ಅಂದರೆ ಇವತ್ತು ನಿಮಗೆಲ್ಲ ಗೊತ್ತು, ದೇಶದಲ್ಲಿ ಧರ್ಮದ ಹೆಸರಲ್ಲಿ ಭಾರತೀಯರನ್ನ ಭಾರತೀಯರೇ ತುಳಿತಾ ಇದ್ದಾರೆ, ಕೀಳಾಗಿ ಕಾಣ್ತಾ ಇದ್ದಾರೆ, ಅವ್ರನ್ನ ಬ್ರ್ಯಾಂಡ್ ಮಾಡ್ತಾ ಇದ್ದಾರೆ ದೇಶದ್ರೋಹಿಗಳು ಅಂತ. ಅಂತಹ ಜೆಮಿಮಾ ರೋಡ್ರಿಗ್ಸ್ ಕ್ರಿಶ್ಚಿಯನ್ ಸಮುದಾಯದ ಹೆಣ್ಮಗಳು ನಮ್ಮ ಭಾರತದ ಮರ್ಯಾದೆ, ಭಾರತದ ಘನತೆ, ಭಾರತದ ಹೆಮ್ಮೆ ಹಿರಿಮೆನ ಹೆಚ್ಚು ಮಾಡಿದಾಳೆ. ಚಿಕ್ಕ ಹುಡುಗಿ, ಮುಂಬೈ, ನನ್ನ ಹೆಮ್ಮೆಯ ನನ್ನ ಪ್ರೀತಿಯ ಮುಂಬೈನ ಹುಡುಗಿ ನಿನ್ನೆ ಇತಿಹಾಸ ಸೃಷ್ಟಿ ಮಾಡಿದ್ಲು. ಎಂಥ ಆಟ ರೀ, ಎಂಥ ಆಟ, ಅದ್ಭುತ. ನಾನು ಕೂಡ ಏ ಗೆಲ್ಲಲ್ಲ ನಮ್ಮವರು, ಆಸ್ಟ್ರೇಲಿಯಾ ಟೀಮ್ ಸಿಕ್ಕಾಪಟ್ಟೆ ಸ್ಟ್ರಾಂಗು, ಗೆಲ್ಲಕ್ ಗೆಲ್ಬೋದು, ಆದರೆ ಅವ್ರು ಹಂಗೆ ಆಡಲ್ಲ, ಕ್ವಾಲಿಟಿ ಕ್ರಿಕೆಟ್ ಆಡಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಆಮೇಲೆ ಸೋತ್ಬಿಟ್ರೆ ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ, ತಡ್ಕೊಳಕ್ಕಾಗಲ್ಲ ನನಗೆ, ತುಂಬ ಡಿಸ್ಟರ್ಬ್ ಆಗ್ಬಿಡ್ತೀನಿ. ಅದಕ್ಕೆ ಮೆಂಟಲಿ ಪ್ರಿಪೇರ್ ಆಗಿದ್ದೆ, ಜಾಸ್ತಿ ನಿರೀಕ್ಷೆ ಇಟ್ಕೋಬಾರ್ದು ಅಂತ. ಆದರೆ ಅದ್ಧೂರಿ ಅದ್ಧೂರಿ ಮ್ಯಾಚ್, ಅದ್ಧೂರಿ ಆಟ. ಸೆಕೆಂಡ್ ಇನ್ನಿಂಗ್ಸ್ ಅಂತೂ I can't explain, marvellous innings. ನೀವು ದಶಕಗಳು ಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಅಥವಾ ಈ ಅದಕ್ಕಿಂತ ಹೆಚ್ಚಾಗಿ ಇಟ್ ನೆನಪಿನಲ್ಲಿ ಉಳಿಯುವಂಥ ಆಟ, life long, for a life time ಅಂತ ಅದ್ಧೂರಿ ಆಟ. ನಾವು ನೆಕ್ಸ್ಟ್ ಜನ್ರೇಷನ್ಗೆ ಹೇಳುವಂಥ ಆಟ. ಎಂಥ ಪರಿಸ್ಥಿತಿಲಿ ಐವತ್ತಕ್ಕೆ ಎರಡು ವಿಕೆಟು, ಮುನ್ನೂರ ಮೂವತ್ತೊಂಬತ್ತು ಹೊಡೆದಿದ್ದು ವಿಶಾಲ ರನ್ನು. ನಮ್ಮ ಗಂಡು ಮಕ್ಳುಗಳಿಗೆ ಫಿಫ್ಟಿ ಓವರ್ ಮ್ಯಾಚಲ್ಲಿ ಮುನ್ನೂರ ನಲವತ್ತು ಚೇಸ್ ಮಾಡೋದು ಆಸ್ಟ್ರೇಲಿಯಾ ಅಂತ ಟೀಮಲ್ಲಿ ಕಷ್ಟ. ಅಂಥದ್ರಲ್ಲಿ ಪಾಪ ಹೆಣ್ಮಕ್ಳು ಇವಾಗ ಇವಾಗ ಕ್ರಿಕೆಟ್, ಹೆಣ್ಣು ಮಹಿಳಾ ಕ್ರಿಕೆಟು ಭಾರತದಲ್ಲಿ ಬೆಳೀತಾ ಇದೆ. ಅಂಥ ಹೆಣ್ಮಕ್ಳು ಅವ್ರಿಗೆ ಅಷ್ಟು ಮ್ಯಾಮೂತ್ ಟಾಸ್ಕ್. ಮ್ಯಾಮೂತ್ ಟಾಸ್ಕ್ ಅಂದರೆ ಗೊತ್ತಲ್ಲ ನಿಮಗೆ, ಭಾಳ ವಿಶಾಲಕಾಯವಾದವಾದ ಒಂದು ಚಾಲೆಂಜ್ ಇತ್ತು. ತುಂಬ ಸಮ ಭಾಳ ದೊಡ್ಡ ಸ್ಕೋರ್ ಅದು. ಅದನ್ನು ಚೇಸ್ ಮಾಡಬೇಕು ಅಂದರೆ ಹುಡುಗಾಟನ. ಅಂಥ ಚೇಸಿಂಗಲ್ಲಿ ನಂಬರ್ ಒನ್ ಕ್ರಿಕೆಟರ್ ಸ್ಮೃತಿ ಮಂದಾನನ ಕಳ್ಕೊತೀವಿ ನಾವು. ತುಂಬ ನಿರೀಕ್ಷೆ ಇತ್ತು ಸ್ಮೃತಿ ಮಂದಾನದಿಂದ, ಅವರು ಔಟ್ ಆಗ್ಬಿಡ್ತಾಳೆ ಅವಳು. ಆಗ ಅಂಥ ಕೆಟ್ಟ ಪರಿಸ್ಥಿತಿ, ಕಠಿಣವಾದ ಪರಿಸ್ಥಿತಿಯಲ್ಲಿ ಜೋಡಿ ಆಗ್ತಾರೆ ಜೆಮಿಮಾ ರೋಡ್ರಿಗ್ಸ್ ಮತ್ತು ನಮ್ಮ ನಾಯಕಿ ಹರ್ಮನ್ ಪ್ರೀತ್ ಕೌರ್, ಪಂಜಾಬಿ ಹುಡುಗಿ, ಪಂಜಾಬಿ ನಾವು ಹೆಣ್ಮಗಳು.
ಅಂಥ ಕಠಿಣ ಪರಿಸ್ಥಿತಿಲಿ ಓ ಏನಪ್ಪ ಆಯಿತು ಮ್ಯಾಚು ಹೋಯ್ತೇನಪ್ಪ ಅಂತ ಇದ್ದಂಥ ಪರಿಸ್ಥಿತಿಲಿ ಸೇರಿ ಇಬ್ಬರು ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ, ಮ್ಯಾಚ್ ತಗೊಂಡು ಹೋಗ್ತಾರೆ. Match India out of the match ಆಗಿತ್ತು ಆ ಪರಿಸ್ಥಿತಿಲಿ. ಅದನ್ನು ಔಟ್ ಆಫ್ the ಮ್ಯಾಚ್ನ ಒಂದೊಂದೇ ಒಂದೊಂದೇ ಬಾಲ್ಗಳನ್ನ ಫೇಸ್ ಮಾಡಿ ಒಂದೊಂದೇ ರನ್ ತಗೊಂಡು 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 ನಿಧಾನಾಗಿ ಇನ್ನಿಂಗ್ಸ್ ಕಟ್ಟಿ ಭಾರತ ಗೆಲ್ಲಬಹುದು ಅನ್ನೋ ಪರಿಸ್ಥಿತಿಗೆ ತರ್ತಾರೆ. ತಂದು ಆಮೇಲೆ ಆಕ್ಸಿಲರೇಟರ್ ಮಾಡ್ತಾರೆ. ಯಾರು ಮಾಡೋದು? ನಮ್ಮ ಹರ್ಮನ್ ಪ್ರೀತ್ ಕೌರ್ ಇನ್ನಿಂಗ್ಸ್ ಆಕ್ಸಿಲರೇಟ್ ಮಾಡಿ, ಯಾಕೆಂದರೆ ರನ್ ರೇಟ್ ಜಾಸ್ತಿ ರಿಕ್ವೈರ್ಮೆಂಟ್ ಇರುತ್ತೆ. ಚಚ್ಚಕ್ಕೆ ಹೋಗ್ತಾ ಚೆನ್ನಾಗಿ ಚಚ್ತಾರೆ, ಫೋರು ಎಲ್ಲ ಬರ್ತಾ ಇರುತ್ತೆ ಓವರ್ಗೊಂದೊಂದು, ಸಿಕ್ಸ್ ಹೊಡಿತಾರೆ, ಎರಡು ಸೂಪರ್ ಸಿಕ್ಸ್ ಹೊಡಿತಾರೆ, ಎಲ್ಲ ಆಯಿತು. ಇನ್ನೇನು ನಾವೇನು ಗೆಲ್ತೀವಿ ಅಂತ ಮೂಮೆಂಟ್ ಹಿಂಗೆ ಬರ್ತಾ ಬರ್ತಾ ಎಕ್ಸಿಲೇಟರ್ ಮಾಡಿದ್ರು. ಎಂಟು ರನ್ ಬೇಕಾಗಿತ್ತು ಓವರ್ಗೆ. ಸೊ ಹೊಡಿಯೋಕೆ ಹೋಗ್ತಾ ಇದ್ರು ಹರ್ಮನ್ ಪ್ರೀತ್ ಕೌರು. ವಿಕೆಟು ಚೆನ್ನಾಗಿ ಇನ್ನಿಂಗ್ಸ್ ಬಿಲ್ಡ್ ಮಾಡಿದ್ರು, ನಾವು ಗೆಲ್ಬೋದು ಅನ್ನೋ ಪರಿಸ್ಥಿತಿ ತಂದರು. ಆಡ್ತಾ ಆಡ್ತಾ ದೊಡ್ಡ ಶಾಟ್ ಹೊಡಿಯೋಕೆ ಹೋಗಿದಾಗ ಹೊಡಿಲೇಬೇಕಿತ್ತು, ಔಟ್ ಆಗಿಬಿಡ್ತಾರೆ ನಮ್ಮ ನಾಯಕಿ. ಅಂಥ ಪರಿಸ್ಥಿತಿಲೂ ನಮ್ಮ ಜೆಮಿಮಾ ರೋಡ್ರಿಗ್ಸ್ ಆಡ್ತಾನೆ ಇರ್ತಾರೆ. ಅದ್ರ ಜೊತೆಗೆ ಇನ್ನೊಂದು ವಿಷ ಮುಖ್ಯವಾದ ವಿಷಯ, ಒಂದು ಎಲ್ ಬಿ ಡಬ್ಲ್ಯೂ ಅಪೀಲ್ ಬರುತ್ತೆ, ಅದ್ರಲ್ಲಿ ಔಟ್ ಇರಲ್ಲ. ಓಕೆ, ಇನ್ನೊಂದು ಕ್ಯಾಚ್ ಮಿಸ್ ಆಗುತ್ತೆ. ದೇವರು ಕೂಡ ನಮ್ಮ ತಂಡದ ಜೊತೆ ಇದ್ದಾನೆ, ದೇವರು ಕೂಡ ಭಾರತದ ತಂಡದ ಜೊತೆ ಇದ್ದಾನೆ, ದೇವರು ಕೂಡ ನಮ್ಮ ಮಹಿಳಾ ಮಣಿಗಳ ಜೊತೆ ಇದ್ದಾನೆ ಅನ್ನೋದು ನಿನ್ನೆ ಮ್ಯಾಚಲ್ಲಿ ಗೊತ್ತಾಯಿತು. ಫೀಲ್ಡಿಂಗಲ್ಲಿ ಯಾವತ್ತು ಕ್ಯಾಚ್ ಚೆಲ್ಲದ, ಕೈ ಚೆಲ್ಲದ ಆಸ್ಟ್ರೇಲಿಯಾ ತಂಡ ಕೂಡ ನಿನ್ನೆ ಟೆನ್ಷನಲ್ಲಿ ಕೈ ಚೆಲ್ಲಿತು. ಎರಡು ಮೂರು ಎರಡು ಕ್ಯಾಚ್ಗಳು ಬಿಟ್ಟರು ಟೆನ್ಷನಲ್ಲಿ. ಸೊ ಆದರೂ ಜಮಿಯಾರ್ ಹರ್ಮನ್ ಪ್ರೀತ್ ಕೌರ್ನು ಕಳ್ಕೊತೀವಿ. ಅದಾದಮೇಲೆ ರಿಚಾ ಘೋಷ್ ಪಿಂಚ್ ಹಿಟ್ಟರ್, ಅವು ಅವ್ರ ಮೇಲೆ ತುಂಬ ನಿರೀಕ್ಷೆ ಇತ್ತು, ಆಡಿದ್ಲು. ನೂರು ನಿರೀಕ್ಷೆನಲ್ಲಿ ಐವತ್ತು ಆಡಿದ್ಲು ರಿಚಾ ಘೋಷ್. ನಮಗೆ ಏನು ಟೆನ್ಷನ್ ಇತ್ತು ಆ ರನ್ ರೇಟು ಅದನ್ನು ಪಿಕಪ್ ಮಾಡಿ ಒಂದು ಗೆಲುವಿನ ದಡ ಹತ್ರ ಸೇರಿಸಿದ್ಲು. ಅದಕ್ಕೆ ಔಟ್ ಆಗಿಬಿಟ್ಲು. ಆದರೂ ಚಿಂತೆ ಇಲ್ಲ, ಜ ನಮ್ಮ ಜೆಮಿಮಾ ರೋಡ್ರಿಗ್ಸ್ ನಿಂತರು, ನಿಂತು ಆಡಿದ್ಲು, ಮ್ಯಾಚ್ ವಿನ್ನರ್ ಆಗಿ ಮ್ಯಾಚನ್ನ ಗೆಲ್ಸಿದ್ಲು. ಇವತ್ತು ಭಾರತ ಭಾನುವಾರ ಸೌತ್ ಆಫ್ರಿಕಾ ಜೊತೆ ಯುದ್ಧ ಫೈನಲ್ ಆಡೋಕ್ಕೆ ಹೋಗ್ತಾ ಇದೆ. ಹೋಗ್ತಾ ಇರೋದಿಲ್ಲ, ನಮ್ಮ ದೇಶದಲ್ಲಿ ನಮ್ಮ ಭೂಮಿಯಲ್ಲಿ ಆಡ್ತಾ ಇದ್ದಾರೆ. ಆವತ್ತು ನಮ್ಮ ಹೆಣ್ಮಕ್ಳು ಕಪ್ ಹೊಡಿಬೇಕು, ನಾವೆಲ್ಲ ಖುಷಿ ಪಡಬೇಕು. ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಆಲ್ the best ಹೇಳ್ತಾ, ಮಹಿಳಾ ಸ್ಪೋ ಕ್ರಿಕೆಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಎರಡು ಸಾವಿರದ ಹದಿನೇಳನೇ ಇಸ್ವಿಲಿ ಕಪ್ ಹೊಡಿಬೇಕಿತ್ತು, ಅದ್ಭುತ ಅವಕಾಶ ಆಯಿತು. ದುರದೃಷ್ಟವಾಗಿ ನಾವು ಕಪ್ ಹೊಡಿಲಿಲ್ಲ. ಅವತ್ತೇ ಕಪ್ ಹೊಡೆದಿದ್ರೆ ಇವತ್ತಿಗೆ ಮಹಿಳಾ ಕ್ರಿಕೆಟ್ ಇಂಡಿಯಾದಲ್ಲಿ ಯಾವುದೋ ಲೆವೆಲಲ್ಲಿರೋದು, ತೊಂದರೆ ಇಲ್ಲ. ಇವತ್ತು ಮಹಿಳಾ ಹೆಣ್ಮ ನಮ್ಮ ಹೆಣ್ಮಕ್ಳು ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ನಮ್ಮ ಪುರುಷ ತಂಡ ಹೇಗಿದೆ ಅದಕ್ಕೆ ಅದೇ ಲೆವೆಲಲ್ಲಿ ಆಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ದೇಶದ ಹೆಮ್ಮೆ ಇವತ್ತು ಕ್ರಿಕೆಟಲ್ಲಿ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇದೆ. ಆಲ್ the best ನಮ್ಮ ಹೆಣ್ಮಕ್ಳು ಟೀಮು, ಮಹಿಳಾ ತಂಡಕ್ಕೆ. ಕಪ್ ಹೊಡಿಬೇಕು, ನಾವೆಲ್ಲ ಖುಷಿ ಪಡಬೇಕು. ನಮಸ್ಕಾರ ಸ್ನೇಹಿತರೆ.